Dr. Padekallu Vishnu ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸ ಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ 17ನೆಯ ಪದ್ಯ ಈ ರೀತಿಯಲ್ಲಿದೆ. ಆವೆಡೆಯುಳಿರ್ದನಾತ್ಮಂಗಾವುದು ಕುರುಪೆಂದೊಡಂಗಿಯಂಗದೊಳೆಲ್ಲಂ ತೀವಿರ್ಪಂ ಭೂತಚತುಷ್ಟಾವಯವದಿನನ್ಯನಾತ್ಮನತಿ ಚೈತನ್ಯಂ. ವಿಂಗಡಿಸಿ ಓದೋಣ. ಆವ ಎಡೆಯೊಳ್ ಇರ್ದನ್ ಆತ್ಮಂಗೆ ಆವುದು ಕುರುಪು ಎಂದೊಡೆ ಅಂಗಿಯ ಅಂಗದೊಳ್ ಎಲ್ಲಂ ತೀವಿರ್ಪಂ ಭೂತ ಚತುಷ್ಟ ಅವಯವದಿಂ ಅನ್ಯನ್ ಆತ್ಮನ್ ಅತಿಚೈತನ್ಯಂ. ಭೂತ ಚತುಷ್ಟ ಅವಯವದಿನ್ ಅನ್ಯನ್ ಆತ್ಮನ್ ಅತಿಚೈತನ್ಯನ್ ಅತಿಚೈತನ್ಯಂ. ಈಗ ಚಂಡಕರ್ಮ ಮತ್ತಾತಂ ಮತ್ತಾತಂ ಅಂತ ಹಿಂದಿನ ಪದ್ಯದಲ್ಲಿ ಹೇಳಿದಂತಹದ್ದು ಚಂಡಕರ್ಮನನ್ನು ಆತಂ ಕೇಳ್ದಂ ಎಂಬ ಅರ್ಥ. ಆತ ಹೀಗೆ ಕೇಳ್ತಾನೆ. ಮುಂದಿನ ಪದ್ಯಕ್ಕೂ ಹಿಂದಿನ ಪದ್ಯಕ್ಕೂ ಸಂಬಂಧ ಇರುವಂಥ ರೀತಿಯಲ್ಲಿ, ವಾಕ್ಯ ಮುಂದುವರಿಯುವಂಥ ರೀತಿಯಲ್ಲಿ ರಚನೆಗಳಿರ್ತವೆ ಎಂಬುದನ್ನು ಈಗಾಗಲೇ ಹೇಳಿದೆ. ಈ ಪದ್ಯದಲ್ಲಿಯೂ ಹಾಗೆ ಮತ್ತು ಅದು ಮುಂದುವರಿಯುತ್ತದೆ. ಆತ್ಮನ ಅತಿ ಚೈತನ್ಯಂ ಎಂಬುದಾಗಿ ಹೇಳಿದಾಗ ಎಂದೊಡೆ ಅಂತ ಮುಂದಿಂದು ಪ್ರಾರಂಭ ಆಗ್ತದೆ. ವಿಷಯ ಮುಂದುವರಿತಾ ಹೋಗುವಂತಹ ಇರುವ ರೀತಿ ಹೀಗೆ. ಈತನ ಪ್ರಶ್ನೆ ಈಗ ತಳಾರನ ಪ್ರಶ್ನೆ, ಅಕಂಪನನೆಂಬ ಮುನಿಗಳಿಗೆ ತಳಾರ ಮಾಡ್ತಾ ಇರುವಂತಹ ಪ್ರಶ್ನೆ. ನಾನು ಆತ್ಮಚಿಂತನೆಯಲ್ಲಿ ಇದ್ದೆ, ಆತ್ಮನ್ ಅವಿಕಲ್ಪಂ, ಅವನನ್ನು ನಾನು ನೆನೆಯುತ್ತಾ ಇದ್ದೆ ಎಂಬುದಾಗಿ ಮುನಿ ಹೇಳಿದಾಗ, ನಾವು ನೆನೆಯುತ್ತಿದ್ದೆವು ಎಂಬುದಾಗಿ ಹೇಳಿದಾಗ ತಳಾರ ಕೇಳ್ತಾನೆ, ಆವ ಎಡೆಯುಳ್ ಇರ್ದನ್ ಆತ್ಮಂ, ಆತ್ಮ ಆವ ಎಡೆಯುಳ್ ಇರ್ದಂ, ಯಾವ ಸ್ಥಳದಲ್ಲಿ, ಯಾವ ಎಡೆಯಲ್ಲಿ, ಎಡೆ ಅಂತ ಹೇಳಿದರೆ ಸ್ಥಳ ಮತ್ತು ಎರಡು ವಸ್ತುಗಳ ಮಧ್ಯದ ಅವಕಾಶ ಎಂಬ ಅರ್ಥ ಇದೆ. ಆಮೇಲೆ ಊಟಕ್ಕೆ ಬಡಿಸಿದ ಎಲೆ ಏನಿದೆ ಅದಕ್ಕೂ ಎಡೆ ಎಂಬುದಾಗಿ ಇದೆ.
ಇರಲಿ, ಆ ಅರ್ಥ ಅಲ್ಲ ಇಲ್ಲಿ. ಯಾವ ಪ್ರದೇಶದಲ್ಲಿ, ಯಾವ ಸ್ಥಳದಲ್ಲಿ ಆತ ಇದ್ದ, ಇದ್ದನ್, ಇರ್ದನ್ ಅಂತ ಕೇಳಿದ್ದಾನೆ. ಅಂದರೆ ಇದ್ದನು, ಇದ್ದನು ಅಂತ ಹೇಳಿದರೆ ಎಲ್ಲಿದ್ದಾನೆ, ಎಲ್ಲಿರುತ್ತಾನೆ ಎಂಬ ಪ್ರಶ್ನೆ ಅದು. ಅದು ಇಲ್ಲಿ ಭವಿಷ್ಯತ್ ಕಾಲ ರೂಪದಲ್ಲಿದೆ. ಆವೆಡೆಯೊಳಿರ್ದನ್ ಎಂಬುದಾಗಿ ಕೇಳಿದಂತಹದ್ದು. ಆವ ಎಡೆಯೊಳ್ ಇರ್ದನ್ ಆತ್ಮಂಗೆ ಆವುದು ಕುರುಪು. ಇಲ್ಲಿ ನಾವು ಅದನ್ನು ಅನ್ವಯ ಮಾಡಿಕೊಳ್ಳುವಾಗ ಹೀಗೆ ಮಾಡಿಕೊಳ್ಳಬೇಕು. ಆವೆಡೆಯೊಳಿರ್ದನ್ ಆತ್ಮಂ ಅಂತ ಒಂದು ಪ್ರಶ್ನೆ, ಆತ್ಮಂಗೆ ಆವುದು ಕುರುಪು ಇನ್ನೊಂದು ಪ್ರಶ್ನೆ. ಹಾಗೆ ವಿಭಕ್ತಿಯನ್ನು ಕಳೆದು ಅನ್ವಯ ಮಾಡಿಕೊಳ್ಳುವಾಗ, ಅರ್ಥ ಹೇಳುವಾಗ ಆ ರೀತಿಯಲ್ಲಿಯೂ ಮಾಡಿಕೊಳ್ಳಬಹುದು. ಇಲ್ಲದಿದ್ದರೆ ಆವಡೆಯೊಳಿರ್ದನ್, ಆತ್ಮನನ್ನು ನೆನೆಯುತ್ತಿರ್ದೆವು, ಆವೆಡೆಯೊಳಿರ್ದನ್ ಯಾವ ಕಡೆಯಲ್ಲಿದ್ದ ಅಷ್ಟೇ. ಅಂದರೆ ಅದು ಹಿಂದೆ ಆತ್ಮ ಹಿಂದೆ ಬಂತು ಅಲ್ಲಿ. ಇಲ್ಲಿ ಆತ್ಮಂ ಎಂಬುದನ್ನು ಇಲ್ಲಿ ಇರಿಸುವಂತಹದ್ದನ್ನೇ, ಇಲ್ಲಿ ಇರುವಂತಹ ಈ ಪದ್ಯದಲ್ಲಿರುವಂತಹ ಆತ್ಮಂಗೆ ಎಂಬುದರಿಂದಲೇ ಆತ್ಮಂ ಎಂಬುದನ್ನು ಇರಿಸಿಕೊಂಡು ಅರ್ಥ ಮಾಡುವುದು ಹೇಗೂ ಮಾಡಬಹುದು. ಆವ ಎಡೆಯೊಳ್ ಇರ್ದನ್ ಆತ್ಮಂ, ಆತ್ಮ ಯಾವ ಕಡೆಯಲ್ಲಿದ್ದ, ಎಲ್ಲಿದ್ದಾನೆ ಎಂಬರ್ಥ. ಆತ್ಮಂಗೆ ಆವುದು ಕುರುಪು, ಕುರುಪು ಅಂದರೆ ಗುರುತು ಎಂಬರ್ಥ. ಕುರುಪು ನಾವು ಹೊಸ ಕಾಲದಲ್ಲಿ ಕುರುಹು ಎಂಬುದಾಗಿ ಹೇಳ್ತೇವೆ. ಗುರುತು, ಕುರುಪು, ಗುರುತು, ಕುರುಪಂ ಪೇಳುವುದು, ಗುರುತವನ್ನು ಹೇಳಬೇಕು ಎಂಬುದಾಗಿ. ಆವುದು ಕುರುಪು ಎಂದೊಡೆ, ಎಂದೊಡೆ ಎಂಬುದು ಆತ ಹೇಳಿದಂತಹದ್ದಕ್ಕೆ, ಈ ಚಂಡಕರ್ಮ ಹೇಳಿದ್ದಕ್ಕೆ ಅನ್ವಯ. ಎಂದೊಡೆ, ಹೀಗೆ ಆತ ಹೇಳಿದಾಗ ಎಂದೊಡೆ. ಈಗ ಮುನಿ ಹೇಳುವಂತಹ ಉತ್ತರ ಇದು ಸಂಭಾಷಣೆಯ ಕ್ರಮದಲ್ಲಿ ಹೋಗುತ್ತದೆ. ಇಂಥ ವಿಶೇಷವಾದಂಥ ಸಂಭಾಷಣೆಯ ಸರಣಿಯನ್ನೇ, ವಾಕ್ಯ ವಾಕ್ಯಗಳ ಸರಣಿಯನ್ನೇ, ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ ಇಂಥದ್ದನ್ನೇ ಪದ್ಯ ರೂಪದಲ್ಲಿ ಅಳವಡಿಸಿ ಕವಿಗಳು ರಚನೆ ಮಾಡಿದಂತಹದ್ದುಂಟು. ರನ್ನನಲ್ಲಿಯೂ ಈ ಥರದ ರಚನೆ ಕಾಣ್ತದೆ, ರಾಘವಾಂಕನಲ್ಲಿ ವಿಶೇಷವಾಗಿ ಕಾಣ್ತದೆ. ಒಂದೇ ಪದ್ಯದಲ್ಲಿ ಎರಡು ಜನರ ಸಂಭಾಷಣೆಯ ವಾಕ್ಯ, ಅವನ ಒಂದು ವಾಕ್ಯ, ಇವನ ಒಂದು ವಾಕ್ಯ, ಅವನ ಪ್ರಶ್ನೆ ಇವನ ಉತ್ತರ, ಈ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋದಂತಹದ್ದುಂಟು. ಇಲ್ಲಿಯೂ ಈ ಎಂದೊಡೆ ಎಂಬುದಕ್ಕಿಂತ ಮುಂದಿಂದು ಚಂಡಕರ್ಮನ ಮಾತು. ಎಂದೊಡೆ ಈತ ಹೇಳಿದಂಥ ಮಾತಿದು. ಅಂಗಿಯ ಅಂಗದೊಳ್ ಎಲ್ಲಂ ತೀವಿರ್ಪಂ, ಅಂಗಿಯ ಅಂಗದೊಳೆಲ್ಲಂ ತೀವಿರ್ಪಂ ಒಂದು ಮಾತು. ಅಂಗಿ ಮತ್ತು ಅಂಗ ಇದು ಒಂದು ಪರಿಭಾಷೆಯ ರೀತಿಯಲ್ಲಿ ಅಂಗಿ ಮತ್ತು ಅಂಗ. ಅಂಗಿ ಅಂದರೆ ಅಂಗವುಳ್ಳವನು, ಅಂಗ ಅಂದರೆ ಅಂಗಿಯ ಭಾಗ, ಅದು ಎರಡು ಪರಸ್ಪರ ಸಂಬಂಧ ಇರುವಂತಹದ್ದು, ಅಂಗಿ ಮತ್ತು ಅಂಗ ಎಂಬುದಾಗಿ. ಈಗ ನಮ್ಮದು ಶರೀರ ಇದೆ, ಈ ಶರೀರ ಇದು ಯಾರದು? ಆ ಶರೀರದ ಒಳಗೆ ಇರುವವನದು. ಹಾಗೆ ಈಗ ನನ್ನ ಕೈ, ನನ್ನ ತಲೆ, ನನ್ನ ಮೈ, ನನ್ನ ಶರೀರ ಅಂತ ಹೇಳಿದಾಗ ನಾನು ಎಂಬಂಥದ್ದು ಬೇರೆ, ಶರೀರ ಎಂಬಂಥದ್ದು ಬೇರೆ, ತಲೆ ಎಂಬಂಥದ್ದು ಬೇರೆ, ಕೈ ಎಂಬಂಥದ್ದು ಬೇರೆ ಎಂಬುದಾಗಿ ಅಲ್ಲಿ ಸ್ಪಷ್ಟವಾಗಿದೆ. ಇದು ನಮ್ಮ ಭಾಷೆ, ನಮ್ಮ ಚಿಂತನೆಯ ರೀತಿ ಹೇಗಿದೆಯೋ ಅದಕ್ಕೆ ಅನುಗುಣವಾಗಿಯೇ ಇರ್ತದೆ ಎಂಬುದಕ್ಕೆ ಇದೊಂದು ಉದಾಹರಣೆ. ಹಾಗಾದರೆ ನಾನು ಎಂಬವ ಯಾರು? ನಾನು ಎಂಬವ ನನ್ನ ಶರೀರ ಅಂತ ಹೇಳಿದಾಗ ನಾನು ಎಂಬುದು ಶರೀರ ಅಲ್ಲ ಎಂಬುದು ಅಲ್ಲೇ ಸ್ಪಷ್ಟವಾಗ್ತದೆ. ಅಂದರೆ ನಮ್ಮ ಭಾಷೆಯಲ್ಲಿಯೇ ನಮ್ಮ ತತ್ವಚಿಂತನೆ ಅದು ಅಡಗಿಕೊಂಡಿದೆ ಎಂಬರ್ಥ. ಆದ್ದರಿಂದ ನಾನು ಎಂಬವನು ಈ ಅಂಗಗಳನ್ನು ಧರಿಸಿದವನು. ಆದ್ದರಿಂದ ಅಂಗಗಳಿವೆ, ಕೈ, ಕಾಲು, ತಲೆ, ಮೈ, ಯಾವುದೇ ಅಂಗಗಳಿವೆ. ಈ ಅಂಗಗಳು ಯಾರದು ಅಂದರೆ ನನ್ನದು. ಹಾಗಾದರೆ ನಾನು ಎಂಬವನು ಯಾರು? ಅಂಗವುಳ್ಳವನು ಅಂದರೆ ಅಂಗಿ. ಹಾಗೆ ನಾನು ಅಂಗಿ, ನನ್ನ ಶರೀರ, ಶರೀರದ ಅವಯವಗಳು ಅಂಗಗಳು. ಹಾಗೆ ಅಂಗಗಳನ್ನುಳ್ಳವನು ಅಂಗಿ. ಅದನ್ನು ಹೇಳ್ತಾನೆ ಇಲ್ಲಿ, ಅಂಗಿಯ ಅಂಗದೊಳ್ ಎಲ್ಲಂ. ಒಬ್ಬಾತ ವ್ಯಕ್ತಿ ಅಂತ ಇಟ್ಕೊಳ್ಳೋಣ. ಈಗ ಆ ವ್ಯಕ್ತಿಯ ವಿವಿಧ ಅಂಗಗಳುಳ್ಳ ಇವೆ ಅಲ್ಲವೇ ಇಲ್ಲವೇ? ಆ ಎಲ್ಲ ಅಂಗಗಳಲ್ಲಿಯೂ ಒಳಗೊಂಡಿರ್ತಾನೆ ಆತ್ಮ. ತೀವಿರ್ಪಂ, ತೀವಿರು, ತೀವಿ ಇರು, ತುಂಬಿರು ಎಂಬರ್ಥ. ತೀವು ಅಂದರೆ ತುಂಬು ಅಂತ ಅರ್ಥ. ತೀವಿರ್, ತೀವಿರು, ತುಂಬಿರು ಅಂತ. ತೀವಿರ್ಪಂ, ಆ ಅಂಗಗಳಲ್ಲೆಲ್ಲ ತುಂಬಿಕೊಂಡಿರ್ತಾನೆ ಎಂಬುದಾಗಿ ಹೇಳ್ತಾನೆ. ಆವೆಡೆಯೊಳಿರ್ದನಾತ್ಮಂಗ ಆವುದು ಕುರುಪೆಂದೊಡೆ ಅಂಗಿಯ ಅಂಗದೊಳೆಲ್ಲಂ ತೀವಿರ್ಪಂ. ಒಂದು. ಎರಡನೇದು, ಎರಡನೇ ಲಕ್ಷಣ, ಇನ್ನೊಂದು ಲಕ್ಷಣವನ್ನು ಹೇಳ್ತಾನೆ. ಅಂಗದೊಳೆಲ್ಲಂ ತೀವಿರ್ಪಂ. ಅಂಗಿಯ ಅಂಗದೊಳೆಲ್ಲಂ ಅಂತ ಹೇಳಿದಾಗ ಅಂಗದೊಳ್ ಎಂಬುದಾಗಿ ಏಕವಚನ ಹೇಳಿದ್ದಾನೆ. ಆ ಏಕವಚನ ಇದು ಬಹುವಚನದ ಅರ್ಥವೇ. ಅಂಗಗಳು, ಅಂಗಗಳು ತುಂಬ ಇವೆ ಅಲ್ಲ ಶರೀರಕ್ಕೆ. ಆದ್ದರಿಂದ ಅಂಗದೊಳೆಲ್ಲಂ ಅಂತ ಹೇಳಿದಾಗ ಎಲ್ಲ ಅಂಗಗಳಲ್ಲಿಯೂ ಎಂಬುದಾಗಿ ಅರ್ಥ ಮಾಡಬೇಕು. ಅಂಗಿಯ ಅಂಗದೊಳೆಲ್ಲಂ ತೀವಿರ್ಪಂ ಒಂದು. ಆಮೇಲೆ ಇನ್ನೊಂದು ಅಂಶ, ಭೂತಚತುಷ್ಟ ಅವಯವದಿನ್ ಅನ್ಯಂ ಆತ್ಮಂ. ಆ ಆತ್ಮನೆಂಬವನು ಭೂತಚತುಷ್ಟ ಅಂತ ಏನಿದೆ, ನಿಜವಾಗಿ ಭೂತಚತುಷ್ಟಯ ಆಗಬೇಕು. ಭೂತಚತುಷ್ಟ ಅವಯವ, ನಾಲ್ಕು ನಾಲ್ಕು ಭೂತ ಚತುಷ್ಟಯ ಅಂದರೆ, ಚತುಷ್ಟಯ ಅಂದರೆ ನಾಲ್ಕರ ಗುಂಪು, ಚತುಷ್ಟ ಅಂತ ಮಾಡಿಕೊಂಡಿದ್ದಾನೆ ಇಲ್ಲಿ ಪದ್ಯಕ್ಕೆ ಬೇಕಾಗಿ. ಭೂತ ಚತುಷ್ಟ, ನಾಲ್ಕು ಭೂತಗಳು. ಅಲ್ಲಿ ನಾಲ್ಕು ಭೂತಗಳು ಎಂಬುದಾಗಿ ಹೇಳಿದಂತಹದ್ದು ಮಣ್ಣು, ನೀರು, ಗಾಳಿ ಮತ್ತು ಬೆಂಕಿ. ಈ ನಾಲ್ಕು ಭೂತಗಳು, ಮಣ್ಣು, ನೀರು, ಗಾಳಿ, ಬೆಂಕಿ. ಭೂತ ಪಂಚಕ ಅಂತಲೂ ಇದೆ. ಪಂಚಭೂತಗಳು, ಪಾಂಚಭೌತಿಕವಾದಂತಹ ಶರೀರ ಎಂಬುದಾಗಿ ಹೇಳಿ ಪೃಥ್ವಿ, ಅಪ್ಪು, ತೇಜಸ್ಸು, ವಾಯು, ಆಕಾಶ ಎಂಬುದು ಸೇರಿ, ಆಕಾಶ ಕೊನೆಯದು ಸೇರಿ ಪಂಚಭೂತಗಳು. ಪಂಚಭೂತಗಳೆಂಬುದಾಗಿ ಹೇಳಿದಂತಹದ್ದು ಉಂಟು, ಭೂತ ಚತುಷ್ಟಯ ಎಂಬುದಾಗಿ ಹೇಳಿದಂತಹದ್ದು ಉಂಟು. ಆಕಾಶವನ್ನು ಕೂಡ ಸೇರಿಸಿಕೊಂಡ್ರೆ ಐದು ಭೂತಗಳು, ಆಕಾಶವನ್ನು ಸೇರಿಸದೇ ಇದ್ದರೆ ಭೂತ ಚತುಷ್ಟಯಗಳು. ಅದರಲ್ಲಿ ಪೃಥ್ವಿ, ಅಪ್ಪು, ತೇಜಸ್ಸು, ವಾಯು ಅಷ್ಟು ಮಾತ್ರ ಇವೆ. ತೇಜಸ್ಸು ಅಂದರೆ ಬೆಂಕಿ ಎಂಬ ಅರ್ಥ. ಹಾಗೆ ಮಣ್ಣು, ನೀರು, ಗಾಳಿ, ಬೆಂಕಿ, ಇವು ಈ ನಾಲ್ಕನ್ನು ಒಟ್ಟು ಸೇರಿಸಿದರೆ ಭೂತ ಚತುಷ್ಟಯ. ಹಾಗೆ ಅಥವಾ ಭೂತ ಚತುಷ್ಟ ಅಂತ ಇಲ್ಲಿ ಹೇಳಿದ್ದಾನೆ. ಭೂತ ಚತುಷ್ಟಯ ಅದ ಅವಯವ, ಭೂತ ಚತುಷ್ಟ ಅವಯವದಿನ್ ಅನ್ಯನ್ ಆತ್ಮನ್. ಆತ್ಮ ಎಂಬವನು ಭೂತ ಚತುಷ್ಟಯಗಳಿಂದ ಉಂಟಾದಂತಹ ಈ ಶರೀರ ಏನಿದೆ, ಅವಯವ ಇರುವಂತಹ ಶರೀರ ಏನಿದೆ, ಅವಯವ ನಾಲ್ಕು ಭೂತಗಳಿಂದಾದ ಈ ಶರೀರ, ಶರೀರ ಎಂಬಂತಹದ್ದು ನನ್ನ ಶರೀರ ಅಂತ ಹೇಳುವಾಗ ನಾನು ಬೇರೆ ಶರೀರ ಬೇರೆ ಅಂತ ಆಯಿತು, ನನ್ನ ಅವಯವವೇ ಆಯಿತು ಶರೀರ. ಆದ್ದರಿಂದ ಭೂತ ಚತುಷ್ಟಯದಿಂದ ಉಂಟಾದಂತಹ ಅಥವಾ ಪಾಂಚಭೌತಿಕವಾದ ಈ ಶರೀರದಿಂದ ಅನ್ಯನ್ ಆತ್ಮಂ, ಆತ್ಮನು ಅನ್ಯನಾಗಿದ್ದಾನೆ, ಬೇರೆ. ಆದ್ದರಿಂದ ಶರೀರ ಎಂಬುದು ಆತ್ಮ ಅಲ್ಲ, ಆತ್ಮ ಶರೀರಕ್ಕಿಂತ ಭಿನ್ನನಾಗಿದ್ದಾನೆ. ಭೂತಚತುಷ್ಟ ಅವಯವದಿಂದ ಅನ್ಯಂ ಆತ್ಮನ್ ಅತಿ ಚೈತನ್ಯಂ ಮಾತ್ರ ಅಲ್ಲ, ಆತ ವಿಶೇಷವಾದ ಚೇತನ ಸ್ವರೂಪನಾಗಿ ಇದ್ದಾನೆ. ಅವನ ಚೈತನ್ಯವು ಮಿತಿ ಇಲ್ಲದ್ದು, ಅಪರಿಮಿತವಾದದ್ದು, ಪರಿಮಿತಿ ಇಲ್ಲದೆ ಇರುವಂತಹದ್ದು ಎಂಬುದಾಗಿ ಹೇಳ್ತಾನೆ. ಭೂತಚತುಷ್ಟ ಅವಯವದಿನ್ ಅನ್ಯನ್ ಆತ್ಮನ್ ಅತಿ ಚೈತನ್ಯಂ, ಇದು ಆತ್ಮನ ಸ್ವರೂಪ ಎಂಬುದಾಗಿ ಸರಳವಾಗಿ ಹೇಳ್ತಾನೆ. ಆತ್ಮನ ಎರಡು ಮೂರು ಲಕ್ಷಣಗಳನ್ನು ಆತ ವಿವರಿಸಿ ಹೇಳ್ತಾನೆ. ಚಂಡಕರ್ಮ ಇದಕ್ಕೆ ಪುನಃ ಪ್ರಶ್ನೆಯನ್ನು ಮಾಡ್ತಾ ಹೋಗ್ತಾನೆ. ಅದು ಮುಂದಿನ ಪದ್ಯದಲ್ಲಿದೆ. ನಮಸ್ಕಾರ.